Hi friends, welcome back to our new vlog. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ತಿಂಡಿಗೆ ನಾನು ಇಲ್ಲೊಂದು ಸ್ವಲ್ಪ ಕ್ಯಾಪ್ಸಿಕಮ್ ರೈಸ್ನ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಈ ಹಿಂದೆನೂ ಕೂಡ ಮಾಡಿದ್ನಲ್ಲ, ಸೊ ಹಂಗಾಗಿ ನನ್ನ ಮಗಳು ವೀಕ್ಲಿ ಎರಡು ಟೈಮಾರು ಅದನ್ನು ಕೇಳ್ತಿರ್ತಾಳೆ, ಅದನ್ನೇ ಮಾಡಮ್ಮ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಕ್ಯಾಪ್ಸಿಕಮ್ ರೈಸ್ನ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಮಧ್ಯಾಹ್ನ ಒಂದು ಎರಡು ಎರಡೂವರೆ ಏನೋ ಸಮಥಿಂಗ್ ಆಗಿತ್ತು. ಸೊ ಊರಿಂದ ಒಂದು ಮದುವೆ ಇತ್ತು ಇಲ್ಲೇ ಚಿಕ್ಕಮಗಳೂರಲ್ಲಿ. ಸೊ ಹಂಗಾಗಿ ಊರಿಂದ ಅಣ್ಣ ಅಕ್ಕ ಎಲ್ಲರೂ ಕೂಡ ಬಂದಿದ್ದರು. ಸೊ ಹಂಗಾಗಿ ಅವರಿಗೆ ಕಾಫಿ ಮಾಡಿಕೊಡ್ತಾ ಕೂತಿದ್ದೆ. ಹಾಗೆ ಲೈಟಾಗಿ ಒಂದು ವೀಡಿಯೋನ ತಗೊಂಡೆ. ಸೊ ಅವರು ನಗ್ತಾಯಿದ್ರು, ಎಲ್ಲದನ್ನು ವೀಡಿಯೋ ಮಾಡ್ತೀಯ ಅಂತ ಹೇಳಿಬಿಟ್ಟು. ಬಾಣಾವರದಿಂದ ಇಲ್ಲಿ ಚಿಕ್ಕಮಗಳೂರಿಗೆ ಒಂದು ಮದುವೆ ಇತ್ತು. ಸೊ ಹಂಗಾಗಿ ಬಂದಿದ್ದರು. ಇನ್ನು ಅಡುಗೆ ಮಾಡೋಣ ಅಂತಂದರೆ ಅವರು ಮದುವೆಲಿ ಊಟ ಮಾಡ್ಕೊಂಬಂದಿದ್ರಲ್ಲ, ಸೊ ಜಸ್ಟ್ ಚಿಕನ್ ಫ್ರೈನ ಮಾಡಿದ್ದೆ, ಬೇಗ ತರಿಸ್ಬಿಟ್ಟು. ಬಟ್ ಅವ್ರು ತಿನ್ನ ತಿನ್ನಲಿಲ್ಲ. ಸೊ ಯಾಕೆ ಅಂದರೆ ಆಲ್ರೆಡಿ ಅವ್ರು ಊಟ ಮಾಡ್ಕೊಂಬಂದಿದ್ರಲ್ಲ, ಹಂಗಾಗಿ. ಸೊ ಇನ್ನು ಬಬ್ಲು ಕೂಡ ಮಲಗಿಸ್ದೆ. ಅವ್ರು ಬಬ್ಲು ಅವ್ರು ಬಂದಾಗ ಮಲ್ಕೊಂಡಿದ್ದ. ಅವ್ರು ಬಂದು ಸ್ವಲ್ಪ ಎದ್ದೇಳಿಸಿ ಅವನನ್ನು ಮಾತಾಡಿಸಿ ಆಮೇಲೆ ಹೋದ್ರಲ್ಲ, ಸೊ ಮತ್ತೆ ಮಲ್ಕೊಂಡ. ಇನ್ನು ಅಮ್ಮನೂ ಕೂಡ ಬಂತು, ಅವರು ಆ ಕಡೆ ಹೋದರು. ಇನ್ನು ಅಮ್ಮನೂ ಕೂಡ ಬಂದ್ರಲ್ಲ, ಸೊ ಇನ್ನೇನು ಚಿಕನ್ ಫ್ರೈ ಅಮ್ಮಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಆ್ಯಂಡ್ ಇದಕ್ಕೆ ಚಿಕನ್ ಫ್ರೈಗೆ ಸ್ವಲ್ಪ ರೈಸ್ನ ಮಾಡಿದ್ದೆ ಆ್ಯಂಡ್ ಚಪಾತಿ ಕೂಡ ನಾನು ಹಾಕ್ಕೊಂಡಿದ್ದೆ. ಇನ್ನು ಅಮ್ಮನೂ ಕೂಡ ಅದೇ ಮದುವೆಗೆ ಬಂದಿದ್ದರು, ಬಟ್ ಇನ್ ಟೈಮಿಗೆ ಬರೋಕ್ಕಾಗಲಿಲ್ಲ, ಇಷ್ಟೊತ್ತಿನಲ್ಲಿ ಎಂತ ಹೋಗೋದು ಅಂತೇಳಿ ಸುಮ್ಮನಾದರು. ಏನು ಮಾಡಿದ್ಲಮ್ಮ ಅಕ್ಕ ನಿನಗೆ?
ಅಕ್ಕ ಬಿಟ್ಟೋದ್ಲು ನನ್ನನ್ನು.
ಯಾರನ್ನ? ಎಲ್ಲಿಗೆ? ಹಾಂ, ಎಲ್ಲಿಗೆ ಬಿಟ್ಟೋದ್ಲು ನೋಡು ಮತ್ತೆ.
ಶೀತ ಕೆಲಿಕೆ ಮಾತಾಡುತ್ತೆ.
ಹಾಂ
ಆಮೇಲೆ
ಹಾಂ, ನೀನೇನು ಮಾಡ್ತಾ ಇದ್ದೆ? ಅಡ್ಡ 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 ಅಡ್ಡ, ಆ ಥರ ಕೆಲಸ ಎಲ್ಲ ಮಾಡಬಾರ್ದು. ನಿಂಬೆಹಣ್ಣು ಹಿಂಡ್ತಾರ ತಟ್ಟೆಗೆ? ಏನಿದ್ರೆ ರಂಪ ಮಾಡ್ಕೊಂಡಿರೋದು ನೋಡಿ, ಅಕ್ಕಿ ಎಲ್ಲ ಚೆಲ್ಕೊಂಡು ಬಬ್ಲು. ಹಾಂ ಬಬ್ಲು, ಏನು ಮನೆ ಅದು ರಂಪ ಮಾಡಿರೋದು ನೀನು?
ತತ್ತಮ್ಮ ತಂದಿಲ್ಲ.
ಹಾಂ ಆ ಹಾ ಹಾ ಹಾ, ತತ್ತಮ್ಮ ಅಂತ ಚೆಲ್ಲಿದ್ದು.
ತತ್ತಮ್ಮ
ನೀನು ತಾನೇ ಕೂತಿರೋದು ಇಲ್ಲಿ ಕಾಲಿಡ್ಕೊಂಡು. ಕಾಲ್ ನೋಡು, ಕಾಲ್ ನೋಡು ನೀನು ಸುಬ್ಬಿ.
ನನ್ನವ್ವ ನನ್ನವ್ವ ಬಂದಿದ್ದು.
ಹ್ಞೂ ಓ, ನಂದು ಕಾಲು.
ಒಂದು ಒಂದೇನವಲ್ಲ ಒಂದು ಮಾಡ ದಸ ದಸ
ಓ ಹಾಂ, ಇಲ್ಲ ನನ್ನವಿಲ್ಲ ಕಾಲು. ಅಮ್ಮ ಅಕ್ಕಿ ನೋಡಮ್ಮ ಇಲ್ಲಿ ಬಬ್ಲು, ಹೆಂಗ್ ಮಾಡಿದ್ಯಾ?
ಹೇಟ ಹೇಟ
ಹಾಂ, ಏನು ಕಿತಾಪತಿ ಯಾಕೆ ಹಾಕ್ತೀಯಾ ಸಾಂಬಾರೊಳಗೆ?
ಅಟ್ಲಮ್ಮ.
ಯಾರು ಅಕ್ಕಿ ಹಾಕ್ತಾರಾ? ಈ ನಿಂಗೆ ಬುದ್ಧಿ ಇಲ್ವಾ? ಹಾಂ, ಓ ಅಣ್ಣ, ಏನು ಬಬ್ಲು ಅಕ್ಕಿ ರೇಟ್ ಕೊಟ್ಟಿದ್ದೀನಿ ನಿನಗೆ? ಹಾಂ, ಏನೋ ಇದು ರಂಪ ಮಾಡ್ಕೊಂಡು ಕೂತಿರೋದು ನೀನು ಬುಳ್ಳು.
ಎಕ್ಸ್ಕ್ಯೂಸ್ ಮೀ, ಹಲೋ, ಎದ್ದು ಬನ್ನಿ.
Excuse me, excuse me. ಅಯ್ಯೋ thank you ಅಮ್ಮ ಅಂತೈತೆ. ಅಯ್ಯೋ ದೇವ್ರೇ, ಬಬ್ಲು ಮರ್ಯಾದೆಯಿಂದ ಎದ್ಬಿಟ್ಟು ಬಾರೋ ಬಬ್ಲು. ಬಬ್ಲು ಪೌಡ್ರ್ ಏನು ಸುಮ್ಮನೆ ಬರುತ್ತೇನ ಬಬ್ಲು? ಹಾ
ನಾನು
ವರ್ಸ್ಪ ಅದೇನು ರಂಪ ಮಾಡ್ತೀಯ, ವರ್ ಮಾಡ್ಬಿಡು ಅತ್ತಗೆ. ಬಬ್ಲು ಸ್ವಲ್ಪ ಮರ್ಯಾದೆ ಇಟ್ಕೊ ಮಾರಯ್ಯ. ಬಬ್ಲು ಮುದ್ದ ಗುಂಡು, ಅಯ್ಯೋ ಅಯ್ಯೋ ದೇವ್ರೇ.
ಆ್ಯಕ್ಚುಲಿ ಇದನ್ನು ನಾನು ಶುಕ್ರವಾರ ನೈಟು ಮಾಡ್ಕೊಂಡಿದ್ದಿದ್ದು. ಸೊ ಶುಕ್ರವಾರ ಹನ್ನೊಂದು ಐವತ್ತೆರಡಾಗಿತ್ತು ರಾತ್ರಿ. ಆವಾಗಲೇ ಕುಚ್ಚಾಕೋಣ ಸೀರೆಗೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ನನ್ನ ತಂಗಿ ಮನೆ ಹೊಸ ಮನೆ ಇತ್ತು, ಸೊ ಹಂಗಾಗಿ ಅಲ್ಲಿಗೆ ಹೋಗೋಣ. ಇದು ತುಂಬ ದಿನ ಆಗಿತ್ತು ಸೀರೆನ ತಂದ್ಬಿಟ್ಟು. ನಾನು ಇದನ್ನು ಲಕ್ಷ್ಮೀ ಪೂಜೆಯಲ್ಲೂ ಕೂಡ ಇಟ್ಟಿದ್ದೆ. ಸೊ ಹಂಗಾಗಿ ಅದನ್ನು ಹಾಕ್ಕೊಂಡಿರ್ಲಿಲ್ವಲ್ಲ, I mean ಕುಚ್ಚಾಕಿರ್ಲಿಲ್ವಲ್ಲ, ಇನ್ನು ಸೀರೆ ಉಟ್ಟಿರ್ಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಕುಚ್ಚಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಕರೆಂಟ್ ಹೋಯ್ತಲ್ಲ, ಹಂಗಾಗಿ ಇದನ್ನು ನಾನು ಭಾನುವಾರ ನೈಟ್ ಕುಚ್ಚು ಹಾಕಿರೋದು.
ಸೊ ನನ್ನ ಸೀರೆ ಬಂದ್ಬಿಟ್ಟು ಎರಡು ಡಬಲ್ ಕಲರ್ ಇದೆಯಲ್ಲ, ಸೊ ಹಂಗಾಗಿ ಡಬಲ್ ಕಲರ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎರಡು ಕಲರ್ನು ಕೂಡ ತಗೊಂಡಿದ್ದೀನಿ. ಸೊ ರಾತ್ರಿ ರೆಡಿ ಮಾಡಿ ಇಕ್ಕಿದ್ದೆ, ಕರೆಂಟ್ ಹೋಗಲಿಲ್ಲ ಅಂತಂದರೆ ರಾತ್ರಿ ಸ್ವಲ್ಪನಾದರೂ ಫಿನಿಶ್ ಮಾಡಿಬಿಡ್ತಿದ್ದೆ. ಸೊ ಕರೆಂಟ್ ಹೋಯ್ತಲ್ಲ, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಎರಡು ಕಲರ್ನ ತಗೊಂಡಿದ್ದೀನಿ ನೋಡಿ, ಒಂದು ರಾಮ ಗ್ರೀನ್ ಕಲರ್ ಒಂದು, ಮತ್ತು ಈ ಕಲರ್ ಒಂದು sari colour. So mix colour ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎರಡು ಕಲರ್ ಕೂಡ ತಗೊಂಡಿದ್ದೀನಿ. ಸೊ ರಾತ್ರಿ ಹಾಕಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ನೋಡಿ. ಫಸ್ಟು ಈ ರೀತಿಯಾಗಿ ನಾವು ಒಂದು ಅರವತ್ತೆಳೆ ತೊಗೋಬೇಕು. ಸೊ ಕುಚ್ಚು ಎಷ್ಟು ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಬೇಬಿ ಕುಚ್ಚಲ್ವಾ, ಸೊ ಜಾಸ್ತಿ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಕಡಿಮೆ ಕೂಡ ಇದ್ರೂ ಕೂಡ ಪರವಾಗಿಲ್ಲ, ಹಂಗೆ ಕಾಣಿಸುತ್ತೆ. ಬಟ್ ಬೇಬಿ ಕುಚ್ಚಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಇತ್ತು ಅಂತಂದರೆ ಚೆನ್ನಾಗಿ ಕಾಣುತ್ತೆ. ಹಂಗಾಗಿ ನಾನಿಲ್ಲಿ ಒಂದು ಅರವತ್ತು ಅರವತ್ತೇಳನೇ ದಾರನ ತೊಗೊಂಡಿದ್ದೀನಿ. ಸೊ ನಿಮಗೆ ಜಾಸ್ತಿ ಎಳೆ ಬೇಕು ಅಂತ ಅಂದರೆ ನೀವು ಜಾಸ್ತಿ ಎಳೆನೂ ಕೂಡ ದಾರನ ತೊಗೋಬೋದು. ನಾನು ಜಸ್ಟ್ ಇಲ್ಲಿ ಒಂದು ಅರವತ್ತೇಳೆ ತೊಗೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ನಾನು ತಗೊಂಡು ಮಾಡಿರೋದೆಲ್ಲ ಸ್ವಲ್ಪ ಅರವತ್ತೇಳೆದೆ. ಸೊ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇಷ್ಟನ್ನು ತೊಗೊಂಡಿದ್ದೀನಿ. ಸೊ ಬನ್ನಿ ಈಗ ಮಾಡೋಣ.
ನಂದು ಬಂದ್ಬಿಟ್ಟು ಇದು ಅಲ್ವಾ ಸೆರಗು. ಸೊ ನಾವು ಉಲ್ಟಾ ಹಾಕಬೇಕು. ಸೊ ಆಲ್ರೆಡಿ ಇವರು ಹೋಲ್ ಮಾಡಿಬಿಟ್ಟಿದ್ದಾರೆ, ಹಂಗಾಗಿ ಏನು ತಲೆ ಬಿಸಿ ಆಗಲ್ಲ ಅಂದ್ಕೊಂಡಿದ್ದೀನಿ. ಜಿಗ್ಜಾಗ್ ಮಾಡಿದಾರಲ್ಲ, ಹಾಗಾಗಿ ಹೋಲ್ ಹಾಕಿದ್ದಾರೆ. ನೋಡೋಣ. ಇದು ಸಾರಿ ಅಂತ ಅಂದರೆ ಏನಿದು, ಏನು ಪಲ್ಲು ಅಂತ ಅಂದರೆ, ಸೊ ಇದನ್ನು ನಾವು ಉಲ್ಟಾ ಮಾಡಬೇಕು, ಉಲ್ಟಾ ಮಾಡಿ ಮಾಡ್ಕೋಬೇಕು. ಸೊ ಕೆಲವೊಂದು ಸಲ ಮಿಸ್ಟೇಕ್ ಆಗಿಬಿಡುತ್ತೆ. ನಾನು ಒಂದು ಎರಡು ಮೂರು ಸಲ ಮಿಸ್ಟೇಕ್ನ ಮಾಡಿದ್ದೀನಿ. ಬ್ಲೌಸು ಅಂತ ಹೇಳ್ಬಿಟ್ಟು ಪಲ್ಲು ಕಡೆ ಒಂದು ಎರಡು ಕಡೆ ಕಟ್ ಮಾಡಿಬಿಟ್ಟಿದ್ದೆ. ಅಂದರೆ ಕಾಂಟ್ರಾ ಏನು ರನ್ನಿಂಗ್ ಇರುತ್ತಲ್ಲ, ಹಂಗಾಗಿ ಗೊತ್ತಾಗೋದಿಲ್ಲ. ಸೊ ಹಂಗಾಗಿ ಸೀರೆ ಕಟ್ ಮಾಡ್ಬೇಕಾದ್ರೆ ನೋಡಿ ಕಟ್ ಮಾಡಬೇಕು. ಫಸ್ಟ್ ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಬಿಡ್ತೀನಿ ತಡೀರಿ, ಆಮೇಲೆ ಕರೆಕ್ಟ್ ಆಗುತ್ತಿಲ್ಲ ಅಂತ ಅಂದರೆ ಸೀರೆ ಎಲ್ಲ ಉಟ್ಕೊಳ್ಳೋಕ್ಕೂ ಇನ್ನೂ ಮುಂಚೆನೇ ಎಲ್ಲ ಸುಕ್ಕಾಗಿ ಹೋಗ್ಬಿಡುತ್ತೆ. ಫಸ್ಟ್ ಇದನ್ನು ನೀಟಾಗಿ ಒಂದು ಸಲ ಫೋಲ್ಡ್ ಮಾಡ್ಕೊಬಿಡ್ತೀನಿ ರೀ. ಸೊ ಈಗಿನ ಒಂದು ಹೆಂಗಾಗಿದೆ ಅಂತಂದರೆ ಫ್ರೆಂಡ್ಸ್, ಏನು ಗೊತ್ತಾ, ನಾವೇನು ಗೊತ್ತಿಲ್ಲದೆ ಇದ್ರೂ ಕೂಡ ನಾವೆಲ್ಲನೂ ಕೂಡ ಮಾಡ್ಬೋದು. ಹೆಂಗೆ ಅಂತ ಅಂದರೆ, ಈ ಯೂಟ್ಯೂಬು ಅನ್ನೋದು ಮತ್ತು ಈ ಸೋಷಿಯಲ್ ಮೀಡಿಯಾ ಅನ್ನೋದು ನಮ್ಗೆ ಏನೇ ಗೊತ್ತಿಲ್ದಿರೂ ಕೂಡ ಎಲ್ಲನೂ ಕೂಡ ಕಲಿಸುತ್ತೆ. ಸೊ ಅದೇ ರೀತಿ ನನಗೆ ಕೂಡ ಇದೆಲ್ಲ ಗೊತ್ತಿರಲಿಲ್ಲ, ಸುಮ್ಮನೆ ಕೊಟ್ಟು ಹಾಕಿಸ್ತಾ ಇದ್ವಿ. ಕೊಟ್ಟು ಹಾಕ್ಸೋದ್ ಹಾಕ್ಸೋದ್ಕಿಂತ ನಾವೇ ನೋಡ್ಬಿಟ್ಟು ಅಂದರೆ ಏನು ಕಲ್ತ್ಕೊಂಬಿಟ್ಟು ಹಾಕೋದಿದೆಯಲ್ಲ, ಅದು ಬೆಟರ್ ಅನಿಸುತ್ತೆ. ಜಸ್ಟು ನಾನು ತಂದೆಲ್ಲ ನೋಡಿ, ಇದೆಲ್ಲ ಜಸ್ಟ್ ಇನ್ನೂರು ರೂಪಾಯಿ ಏನೋ ಆಗುತ್ತೆ ಅಷ್ಟೇ. ಸೊ ನಾವು ಹೊರಗಡೆ ಕೊಟ್ಟು ಹಾಕಿಸ್ತೀವಿ ಅಂತಂದರೆ ನಾನ್ನೂರು ಐನೂರು ರೂಪಾಯಿ, ಮತ್ತು ಇನ್ನೂ ಕೆಲವು ಕಡೆ ನಾನು ಅವಾಗ ಹಾಕ್ಸಿದ್ದೆ ಹೆಚ್ಚು ಕಮ್ಮಿ ಒಂದು ನಾನ್ನೂರು ರೂಪಾಯಿಂದನೋ ಹಾಕ್ಸಿದ್ದೆ. ಸೊ ಈಗಂತೂ ಕೇಳೋದೇ ಬೇಡ, ಅಷ್ಟು ಕಾಸ್ಟ್ಲಿ ಆಗಿರುತ್ತೆ. ಸೊ ಹಂಗಾಗಿ ನಾವೇನೇ ಹಾಕ್ಸೋದಾದ್ರೂ ಕೂಡ ನಾವೇ ಏನಾದ್ರು ಒಂಥರ ಡಿಫ್ರೆಂಟಾಗಿ ಮಾಡ್ಕೊಳ್ತು ಅಂತ ಅಂದರೆ, ಸೊ ನಾವು ಯೂಟ್ಯೂಬ್ ಅನ್ನೋದು ಇದೆಯಲ್ಲ, ಎಲ್ರಿಗೂ ಕೂಡ ಕಲಿಸ್ಕೊಟ್ಬಿಡುತ್ತೆ. ಅದೇ ರೀತಿ ಯೂಟ್ಯೂಬ್ ನೋಡಿ ನಾನು ಕೂಡ ಕಲ್ತಿದ್ದು. ಸೊ ಚೆನ್ನಾಗಿ ಬರುತ್ತೆ, ಪರವಾಗಿಲ್ಲ, ಒಂದು ರೇಂಜಿಗೆ ಹಾಕ್ತೀನಿ, ನನಗೆ ಪರವಾಗಿಲ್ಲ ಅಂತ ಅನಿಸುತ್ತೆ, ಹಂಗಾಗಿ ನಾನು ಹಾಕ್ಕೋತೀನಿ. ನೀಟಾಗಿ ಒಂದ್ಸಲ ಫೋಲ್ಡ್ ಮಾಡ್ಕೊಬಿಡೋಣ, ಇಲ್ಲ ಅಂತ ಅಂದರೆ ಈ ಮಕ್ಕಳು ಎಲ್ಲ ತುಂದು ಉಡೋಕ್ಕಿಂತ ಮುಂಚೆನೇ ಸುಕ್ ಮಾಡಾಕ್ಬಿಡ್ತಾರೆ. ನೀಟಾಗಿ ನೀಟಾಗಿ ಒಂದ್ಸಲ ಫೋಲ್ಡ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇದೊಂದು ಸ್ವಲ್ಪ ಏನು ಆ ಟಿಫೈ ಎಲ್ಲ ಇತ್ತು ಅಂತ ಅಂದರೆ ನೀಟಾಗಿ ಹಾಕೊಬಿಡ್ಬೋದು, ಇಲ್ಲ ಅಂತ ಅಂದರೆ ರಿಸ್ಕ್ ಆಗಿಬಿಡುತ್ತೆ. ಸೊ ಫಸ್ಟು ನಾವು ಫಸ್ಟ್ ಟೈಮ್ ಹಾಕೋದಾದರೆ ಸ್ವಲ್ಪ ಸ್ವಲ್ಪ ಮಾರ್ಕ್ ಮಾಡ್ಕೊಳ್ತಾ ಇರಿ. ಸೊ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಗೊತ್ತಾಗುತ್ತೆ ಡಿಸ್ಟೆನ್ಸು ಎಷ್ಟು ಹಾಕಬೇಕು ಏನು ಇತ್ತ ಅಂತ ಹೇಳ್ಬಿಟ್ಟು. ಸೊ ನಾನು ಒಂದು ಆ ಮೆಜರ್ಮೆಂಟಲ್ಲಿ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ನೋಡಿ, ಫಸ್ಟ್ ಈ ಥರ ಹಾಕ್ಕೋಬೇಕು.
ಆಮೇಲೆ ನೀಡಲ್ ಒಂದು ಸ್ವಲ್ಪ ದೊಡ್ಡ ತಂದಿದ್ದೀನಿ, ದೊಡ್ಡದೇನು ಸರಿಯಾಗಿದೆ ತಂದಿದ್ದೀನಿ, ಚಿಕ್ಕದಿದೆ ಅಂತ ಮಾಡ್ಕೊಂಡಿದ್ದೆ, ಬಟ್ ಸಿಗಲಿಲ್ಲ ಅದು. ಈಗ ಅರ್ಜೆಂಟಿಗೆ ಎಲ್ಲಿದೆಯೋ ಏನೋ ಗೊತ್ತಿಲ್ಲ, ಅರ್ಜೆಂಟಿಗೆ ಏನೂ ಸಿಗಲ್ಲ. ಸೊ ಹಂಗಾಗಿ ಇದರಲ್ಲೇ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಸೊ ಒಂದ್ಸಲ ಇದನ್ನು ಹಾಕಿದ್ಮೇಲೆ ಹಾಕ್ಕೊಂಡು ನೀಟಾಗಿ ನಾವು ಇದು ಮಾಡ್ಕೋಬೇಕು, ಟ್ಯಾಗ್ ಮಾಡ್ಕೊಳ್ಳೋ ರೀತಿ ಮಾಡ್ಕೋಬೇಕು. ತುಂಬ ಡಿಸೈನ್ಸ್ ಇದೆ ಫ್ರೆಂಡ್ಸ್. ಯೂಟ್ಯೂಬ್ ಓಪನ್ ಮಾಡ್ತು ಅಂತಂದರೆ ನೀವು ತುಂಬ ವೆರೈಟೀಸ್ ಆಫ್ ಡಿಸೈನ್ಸ್ ಎಲ್ಲ ಹಾಕ್ಬೋದು. ಅದು ನೀಟಾಗಿ ಗಟ್ಟಿಯಾಗಿ ನಾವು ಇದನ್ನು ಟ್ಯಾಗ್ ಮಾಡ್ಕೋಬೇಕು. ಈ ಥರ ಹಾಕ್ತಿದ್ದೀವಿ ಅಂತಂದರೆ ಆ್ಯಕ್ಚುಲಿ ಟ್ರೈಪಾಡ್ ಇನ್ನು ಸ್ವಲ್ಪ ಕೆಳಗೆ ಇಟ್ಕೊಳ್ಳೋಕೆ ಆಗ್ತಿಲ್ಲ. ಸೊ ನಾನೇ ಮಾಡ್ಕೊಳ್ಳೋದಲ್ವ, ಹಂಗಾಗಿ ವೀಡಿಯೋ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೂ ಡೀಪಾಗಿ ಏನಾರು ಬೇಕು ಅಂತಂದರೆ ಇನ್ನೊಂದು ಯಾವ್ದಾರ ಸೀರೆಗೆ ಹಾಕಿದಾಗ ವೀಡಿಯೋ ಬೇಕಾದರೆ ಮಾಡ್ತೀನಂತೆ. ಸೊ ನೋಡಿ, ಒಂದು ಸಲ ಈ ರೀತಿ ಟ್ಯಾಗ್ ಹಾಕಿದ್ಮೇಲೆ ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ನೋಡಿಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟೇ. ತುಂಬ ಸಿಂಪಲ್ ಫ್ರೆಂಡ್ಸ್ ಹಾಕೋದು ಅಷ್ಟೇ. ನಾವು ಅಯ್ಯೋ ಏನೋ ಮಹಾ ಅಂತ ಅನ್ಕೊಂಬಿಡ್ತೀವಿ, ಬಟ್ ಸ್ವಲ್ಪ ನೋಡಿ ಈ ಥರದ್ದು ವೇಸ್ಟ್ ಆಗುತ್ತೆ. ಮತ್ತೆ ಇದನ್ನು ನಾವು ಟ್ಯಾಗ್ ಮಾಡಬೇಕು, ಸಾರಿ ಮತ್ತೆ ಇದನ್ನು ನಾವು ನೀಡಲ್ಗೆ ಹಾಕೋಬೇಕು. ಸ್ವಲ್ಪ ತುದಿಯೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಆಮೇಲೆ ನೀಡಲ್ಗೆ ಹಾಕೋಬೇಕು. ಅವಾಗ ಕರೆಕ್ಟ್ ಇರುತ್ತಲ್ಲ, ಲೆವೆಲ್ ಇರುತ್ತಲ್ಲ, ಅವಾಗ ನೀಟಾಗಿ ಆ ನೀಡಲ್ ಒಳಗಡೆ ಹೋಗುತ್ತೆ. ಇಷ್ಟಿದ್ರೆ ಸಾಕು. ಸೊ ನಿಮ್ಗೆ ಏನಾದ್ರು ಗೊತ್ತಾಗಲಿಲ್ಲ, ನೀವು ಒಂದು ಮೆಷರ್ಮೆಂಟ್ ತಗೊಳ್ಳಿ, ಒಂದು ಇಂಚ್ ಆಗುವಷ್ಟು ಕಟ್ ಮಾಡ್ಕೊಳ್ಳಿ. ಸೊ ಈ ಥರ ಮೆಷರ್ಮೆಂಟ್ ನೋಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಸೊ ಲೆವೆಲ್ಲಾಗಿರುತ್ತೆ. ಸೊ ನೋಡಿ ಇದಾಯ್ತಲ್ಲ, ಇದನ್ನೀಗ ನಾವು ನೀಡಲ್ಗೆ ಹಾಕ್ಬಿಡೋಣ.
ಸೊ ನೋಡ್ತಾ ನೋಡ್ತಾ ಅದು ನೀಡಲ್ಲು ಕಟ್ಟಾಗೋಯಿತು. ಸೊ ಅದನ್ನು ಅರ್ಧಕ್ಕೆ ಅಲ್ಲಿಗೆ ಬಿಟ್ಟೆ. ನಮ್ಮನೆಯವರಿಗೆ ಫೋನ್ ಮಾಡಿ ಹೇಳಿದೆ, ನಮ್ಮನೆಯವರು ತರ್ತೀನಿ ಲೇಟ್ ಆಗುತ್ತೆ ಸ್ವಲ್ಪ ಅಂತ ಹೇಳಿದರು. ಇನ್ನು ರಾತ್ರಿ ಊಟ ಮಾಡಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಕೂಡ ಮಾಡ್ಕೊಂಡೆ. ಇನ್ನು ರಾತ್ರಿ ಸ್ವಲ್ಪ ಪಲಾವ್ನ ಮಾಡ್ಕೊಂಡಿದ್ದೆ, ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದರಂತೆ ಪಲಾವ್ನು ಕೂಡ ಮಾಡಿದೆ. ಆಮೇಲೆ ಊಟ ಮಾಡಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ನಮ್ಮ ಮನೆಯವರು ಕೂಡ ಇದ್ರೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಊಟ ಮುಗಿಸಿ ಮಾಡೋಣ ಅಂತ ಹೇಳಿ ಕಂಟಿನ್ಯೂ ಮಾಡಿದೆ. ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡಿದ್ರು.
ಹ್ಞೂ ಅಲ್ಲೇ ಕಾಣುತ್ತೆ ನೋಡು. ಬೇಡ ಹೋಗು,
ಟೈಮು ಹನ್ನೊಂದುವರೆ.
ಮಂಕ ಹೋಗ್ ನೀನು.
ಹೋಗಮ್ಮ, ಟೈಮ್ ಆಗುತ್ತೆ.
ಅಪ್ಪ
ಹ್ಞೂ, ನಾನು ಉಟ್ಕೊಂಡು ಹೋಗಲ್ಲ, ಅದಕ್ಕೆ ನಾನು ಮಾಡ್ತೀನಿ ತಡಿ. ಇವತ್ತು ಎದಳ ಮೇಕೆ ಎದಳ ಮಗಳು.
ನಾನು ಕೊಡ್ತೀನಿ.
ಸೊ ಬಬ್ಲು ಯಾಕೆ ಈ ಥರ ಯೋನ್ಸ್ಕೊಂಡಿದ್ರೆ? ಹನ್ನೊಂದು ಗಂಟೆ ಆದ್ರೆ ನಿನ್ ಕಣ್ಣಿಗೆ ನಿದ್ದೆ ಬಂದಿಲ್ವ? ಹೋಗೋ.
ಅವ್ರು ಮಲ್ಕೊಳಲ್ಲ ಹನ್ನೆರಡು ಗಂಟೆ ತನಕ ಅವರು.
ನಾನು ಬೇಕಾದ್ರೆ ಬೆಳಗಿನ ಜಾವನೇ ಎದ್ದಿರಿ ಏನು ಹೇಳಿರ್ತೀನಿ. ಅವ್ರು ನಾನು ಕಾಮಿಡಿ ಮಾಡಿಸ್ ಆಟ ಆಡೋದು ಕಾಮಿಡಿ ಮಾಡೋದು ಆ ಥರ ಮಾಡಿದ್ರೆ ಎದ್ದು
ನಿನ್ ಮೊಬೈಲ್ ಏನಾರ ಹಾಕ್ಬಿಟ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಹೇಳ್ತೀನಿ.
ಇನ್ನು ಪಾಪ ನಮ್ಮ ಮನೆಯವರು ಕೂಡ ನನಗೆ ಹೆಲ್ಪ್ ಮಾಡಿದ್ರು. ಇನ್ನು ಒಬ್ಬಳೇ ಕುತ್ಕೊಂಡ್ರೆ ಎಷ್ಟೊತ್ತಾಗುತ್ತೋ ಏನೋ ಪಾಪ ಅವಳು ಅಂತ ಹೇಳಿಬಿಟ್ಟು, ಇನ್ನು ಎರಡು ಗಂಟೆ ಮೂರು ಗಂಟೆ ಆದರೂ ಅವಳು ಹಾಕೋದನ್ನ ಬಿಡಲ್ಲ ಅಂತ ಹೇಳ್ಬಿಟ್ಟು, ಓ ನೀನು ನಿದ್ದೆ ಮಾಡಲ್ಲ ಬಾ ಇಲ್ಲಿ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೆಲ್ಪ್ ಮಾಡಿದ್ರು. ಅರವತ್ತೇಳೆ ಅರವತ್ತೇಳೆ ದಾರನ ಮಾಡಿಬಿಟ್ಟು ನೀಡಲಿಂದ ಅವರು ಕೂಡ ಹಾಕ್ತಾ ಹೋದರು. ನಾನು ಹಿಂದೆ ಹಿಂದೆಯೇ ಅದಕ್ಕೆ ಟ್ಯಾಗ್ ಹಾಕ್ಕೊಂಡು ಬಂದೆ. ನಿಜವಾಗ್ಲೂ ಅವರಿಲ್ಲ ಅಂತಂದರೆ ನಂದು ಬೆಳಗಿನ ಜಾವ ಎರಡು ಗಂಟೆ ಮೂರು ಗಂಟೆ ಆಗೋದು ಏನೋ ಗೊತ್ತಿಲ್ಲ. ಬಟ್ ನನಗೂ ಕೆಲವು ಸಲ ಐಡಿಯಾಗಳೇ ಗೊತ್ತಾಗೋದಿಲ್ಲ. ಸೊ ಅವಾಗ ನಮ್ಮನೆಯವರು ಹಿಂಗೆ ಹಿಂಗೆ ಹಾಕು ಅಂತ ಹೇಳಿ ಪಟ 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 ಅಂತ ಹೇಳಿ ಹಾಕಿದ್ರು. ಸೊ ಅವ್ರು ಹಾಕಿದ್ಮೇಲೆ ಅವ್ರ ಐಡಿಯಾ ಕೊಟ್ಮೇಲೆ ಬೇಗ ಫಿನಿಶ್ ಆಯಿತು. ನಾನೇನಾರ ನನ್ನ ಐಡಿಯಾದಿಂದ ನಾನು ಮಾಡ್ತಾ ಕೂತಿದ್ರೆ ಬೆಳಗಿನ ಜಾವ ಎರಡು ಗಂಟೆ ಆಗೋದು ಮೂರು ಗಂಟೆ ಆಗೋದು ಗೊತ್ತಿಲ್ಲ. ಬಟ್ ಫೈನಲಿ ಮಾತ್ರ ಬಿಡ್ತಿರಲಿಲ್ಲ, ಕಂಪ್ಲೀಟ್ ಮಾಡೇ ಮಾಡ್ತಾಯಿದ್ದೆ. ಯಾಕೆ ಅಂತಂದರೆ ಮರುದಿನ ನಾನು ಹೊಸ ಮನೆಗೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ಮತ್ತೆ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ನಮ್ಮ ಮನೆಯವ್ರ ಪಾಪ ಎಲ್ಲ ಹೇಳ್ಕೊಟ್ರು ಈ ರೀತಿ ಹಾಕು ಅಂತ ಹೇಳ್ಬಿಟ್ಟು. ಏನೇ ಆಗಲಿ ಫ್ರೆಂಡ್ಸ್, ಈ ಥರ ಹೆಂಡ್ತಿ ಕೆಲಸದಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತಂದರೆ ಯಜಮಾನರುಗಳು, ಸೊ ಎಲ್ರಿಗೂ ಹೆಣ್ಮಕ್ಳಿಗೂ ಕೂಡ ಖುಷಿ ಆಗುತ್ತೆ. ಆ್ಯಂಡ್ ಇದು ಅಂತ ಅಲ್ಲ ಫ್ರೆಂಡ್ಸ್, ಎಲ್ಲ ಕೂಡ ಅಷ್ಟೇ, ಎಲ್ಲ ವಿಚಾರದಲ್ಲೂ ಅಷ್ಟೇ. ನಾನೇನಾದ್ರು ಸ್ವಲ್ಪ ಗೊತ್ತಾಗಲಿಲ್ಲ ಅಂತೇಳಿ ತಲೆ ಬಿಸಿ ಮಾಡ್ಕೊಂಡು ಕೂತಾಗ ಅವ್ರು ಬಂದು ಈಸಿಯಾಗಿ ಅದನ್ನು ಸಾಲ್ವ್ ಮಾಡಿಬಿಡ್ತಾರೆ ಆ್ಯಂಡ್ ಹೆಲ್ಪ್ ಕೂಡ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅವ್ರು ಮಿಸ್ ಮಾಡಲ್ಲ. ನನಗಂತೂ ಎಲ್ಲ ವಿಚಾರದಲ್ಲೂ ಕೂಡ ಸಪೋರ್ಟ್ ಮಾಡ್ತಾರೆ, ಅದೇ ಖುಷಿಯಾಗುತ್ತೆ. ಒಂದು ಏನಾದರೂ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಅಥವಾ ಈ ರೀತಿಯ ಕೆಲಸ ಮಾಡ್ತಿರ್ಬೇಕಾದ್ರೆ ಪ್ರತಿಯೊಂದರಲ್ಲೂ ಕೂಡ ಅವರಿಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ನನಗೆ ಹೆಲ್ಪ್ ಮಾಡ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಫೈನಲಿ ಎಲ್ಲ ಹಾಕಾಯಿತು, ನೀನು ಹೋಗಿ ಮಲ್ಗರಿ, ನಾನು ಮಣಿ ಇದೆ, ಅದೇನು ಜಾಸ್ತಿ ಹೊತ್ತಾಗಲ್ಲ, ನಾನು ಹಾಕ್ಕೋತೀನಿ ಅಂತ ಹೇಳಿದೆ. ಸರಿ ಆಯಿತು ನಾನು ಮಲ್ಕೋತೀನಿ ಅಂತ ಹೇಳಿ ಹೋದರು. ಆ್ಯಕ್ಚುಲಿ ಅವರಿಗೆ ಮಣಿ ಹಾಕೋದು ಗೊತ್ತಾಯಿತು ಅಂತಂದಿದ್ರೆ ಅವರೇ ಹಾಕ್ಬಿಟ್ಟು ಹೋಗೋರು. ಸೊ ಬೇಡ ನೀನು ಹೋಗು ಮಲ್ಕ, ಕೆಲಸ ಮಾಡ್ಕೊಬಂದಿದ್ದಿ, ಇಷ್ಟು ತನಕ ಹಾಕ್ಕೊಟ್ಟಿದ್ದೀರಲ್ಲ ಅಂತ ಹೇಳ್ಬಿಟ್ಟು ನಾನು ಕಳಿಸ್ದೆ. ಇನ್ನು ನಾನು ವೀಡಿಯೋನ ಕಂಟಿನ್ಯೂ ಮಾಡಿದೆ ಆ್ಯಂಡ್ ಮಣಿ ಹಾಕೋದು ಕೂಡ. ಸೊ ಚೆನ್ನಾಗಿರುತ್ತೆ. ಹೊರಗಡೆ ನಾವು ಅಷ್ಟೊಂದು ಕಾಸ್ಟ್ಲಿಯಾಗಿ ಕೊಟ್ಟು ಹಾಕ್ಸೋದ್ಕಿಂತ ಚಿಕ್ಕ ಪುಟ್ಟದಾಗಿ ನಾವೇ ನೋಡಿ ನೋಡಿ ಕಲಿಯೋದಿದೆಯಲ್ಲ, ಸೊ ನಮಗೂ ಕೂಡ ಒಂಥರ ಖುಷಿಯಾಗುತ್ತೆ, ಓ ನಾವು ಹಾಕಿದ್ದಲ್ವಾ ಅಂತ ಹೇಳಿಬಿಟ್ಟು. ಸೊ ಅದೇ ರೀತಿ ಇದೆ ಅಂತ ಅಲ್ಲ, ನಾನು ಒಂದು ಎರಡು ಮೂರು ಸೀರೆಗೂ ಕೂಡ ಹಾಕ್ಕೊಂಡಿದ್ದೀನಿ, ನನಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ಹೊರಗಡೆ ಹಾಕ್ಸೋದ್ಕಿಂತ ನಾವು ಬೆಟರ್ ಹಾಕ್ಬೋದು ಅಂತ ಅಂತ ಅನಿಸುತ್ತೆ. ಯಾವುದೇ ಆಗಲಿ ಯಾರೂ ಕೂಡ ಕಲ್ತು ಬಂದಿರೋದಿಲ್ಲ. ಸೊ ನೋಡಿ ಕಲಿಯೋದು ತುಂಬ ಇರುತ್ತೆ ಅಂತ ನಾನು ಪ್ರತಿ ಸಲನೂ ಕೂಡ ಹೇಳ್ತಿರ್ತೀನಿ. ಅದೇ ರೀತಿ ನಾನು ಕೂಡ ಯೂಟ್ಯೂಬಿಂದ ನೋಡಿ ಕಲ್ತಿದ್ದು. ಸೊ ಸ್ಟಾರ್ಟಿಂಗು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಸುಮ್ಮನೆ ವೇಸ್ಟಾಗಿರುತ್ತಲ್ಲ ನೋಡಿ ಥ್ರೆಡ್ಡು, ಆ ರೀತಿ ಹಾಕಿ ನೋಡಿ ನೋಡಿ ಕಲೀರಿ, ಆಮೇಲೆ ನಾವೇ ಹಾಕ್ಕೋಬೋದು. ಕಲಿದೇ ಇರೋವಂಥ ವಿದ್ಯೆ ಯಾವುದೂ ಇಲ್ಲ ಫ್ರೆಂಡ್ಸ್. ಕಲಿಯೋ ತನಕ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಹಂಗೆ ಎಲ್ಲದನ್ನು ಕೂಡ ನಾವು ನೋಡಿ ಕಲಿಯೋದು ಅನ್ನೋದು ತುಂಬ ಇದೆ.
ಸೊ ಅದೇ ರೀತಿಯೇ ನಾನು ಕೂಡ ನೋಡಿ ಕಲ್ತಿದ್ದು. ಸೊ ಚೆನ್ನಾಗಿ ಆಗಿತ್ತು. ಫೈನಲಿ ನನಗೆ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನಾನೇ ಹಾಕಿದ್ದೆ ಅಂತಂದರೆ ನಿಜವಾಗ್ಲೂ ಬೆಳಗಿನ ಜಾವ ಎರಡು ಗಂಟೆ ಮೂರು ಗಂಟೆ ಆಗೋಗ್ಬಿಡೋದು ಏನೋ ಗೊತ್ತಿಲ್ಲ. ಪಾಪ ನಮ್ಮ ಮನೆಯವ್ರು ಕೂತ್ಕೊಂಡು ಹೆಲ್ಪ್ ಮಾಡಿ ಹಾಕಿದ್ರಲ್ಲ, ಸೊ ಅವರು ಹೇಳಿದ ಐಡಿಯಾದಲ್ಲಿ ನಾನು ಹಾಕಿದ್ನಲ್ಲ, ಸೊ ಹಂಗಾಗಿ ಬೇಗನೆ ಟೈಮ್ ಸೇವ್ ಆಯಿತು. I think ನಾವು ಒಂಬತ್ತುವರೆಗೇನೋ ಕೂತ್ಕೊಂಡ್ವಿ, ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಅಷ್ಟೊತ್ತಿಗೆ ಮುಗ್ಸಾಕ್ಬಿಟ್ವಿ. ಸೊ ಥ್ರೆಡ್ಡಿಂದಲ್ವ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಫೈನಲ್ ಟಚ್ ಆದಮೇಲೆ ಒಂದು ಲೆವೆಲಲ್ಲಿ ನೋಡಿಬಿಟ್ಟು ನಾವು ಅದನ್ನು ಕಟ್ ಮಾಡ್ಕೋಬೇಕು. ಸೊ ನಾವೆಲ್ಲ ಹಾಕಿರ್ತೀವಿ ಓಕೆ, ಬಟ್ ಲೆವೆಲಲ್ಲಿ ನೋಡಿ ಕಟ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದು ಶೇಪೇ ಹೊರಟೋಗ್ಬಿಡುತ್ತೆ. ಹಾಗಾಗಿ ಅವರು ಅದನ್ನು ಲೆವೆಲಾಗಿ ನೋಡಿಬಿಟ್ಟು ಕಟ್ ಮಾಡಿ ಹೋದರು. ಇನ್ನು ನಾನು ಸ್ವಲ್ಪ ಆ ಕಡೆ ಈ ಕಡೆ ಥ್ರೆಡ್ ಇರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಸಲ ಸರಿ ಇದೆಯಾ ಅಂತ ನೋಡ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ನನಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಬೇಗ ಮುಗಿಸಿದ್ನಲ್ಲ ಅಂತ ಹೇಳ್ಬಿಟ್ಟು. ಸೊ ನೋಡಿ ಫ್ರೆಂಡ್ಸ್, ಕ ನೋಡಿದ್ರಲ್ಲ, ತುಂಬ ಈಸಿಯಾಗಿ ಕುಚ್ಚನ್ನು ಹಾಕ್ಬೋದು. ಸುಮ್ಮನೆ ಹೊರ್ಗಡೆ ಅಷ್ಟೊಂದು ಕೊಟ್ಟು ಹಾಕ್ಸೋದ್ಕಿಂತ ನೀವೇ ನೋಡಿ ಕಲ್ತು ಹಾಕಿಸ್ ಹಾಕ್ಕೊಳ್ಳಿ ಮನೇಲೇ. ಬಟ್ ಈ ಥರ ಎಲ್ಲ ಮಾಡ್ತೀವಿ ಅಂತಂದರೆ ಸ್ವಲ್ಪ ಪೇಷನ್ಸ್ ಇರಬೇಕು. ಹಂಗಾಗಿ ಪೇಷನ್ಸ್ ಇತ್ತು ಅಂತ ಅಂದರೆ ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮಗೆಲ್ಲ ಯಾರಿಗೆಲ್ಲ ಶೇರ್ ಮಾಡಬೇಕು ಅಂತ ಅನಿಸುತ್ತೆ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಮತ್ತು ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತಂದರೆ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ ನನ್ನ ವಿಡಿಯೋಗಳು ಎಲ್ಲ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತ ಅಂದರೆ ನಿಜವಾಗ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್.